ಅಮ್ಮ ದಾನಮ್ಮ ವರದಾನಿ ಲೋಕಮಾತೆ, ಅಮ್ಮ ದಾನಮ್ಮ ವರದಾನಿ ಲೋಕಮಾತೆ.
ಮೌನೇಶ್ವರ ದಯಾಸಾಗರ ಕರುಣಾಂತರಾಳನೆ ನೋಡೋ.
ನಾಗನಿಗೆ ತಾನು ಏನು ಅನ್ನುವುದು ಅರಿವೇ ಇರಲಿಲ್ಲ. ಅವನಿಗೆ ಯಾವ ಸ್ಥಾನ ಅಂತಕ್ಕಂಥ ಕಲ್ಪನೆ ಕೂಡ ಇರಲಿಲ್ಲ. ಆದ್ರೆ ಪರನಿಂದ ಮಾತ್ರ ಮಾಡುವುದನ್ನ ಆತ ಬಿಡಲಿಲ್ಲ. ಕೈಲಾಸದಲ್ಲಿ ಕೂತ್ಕೊಂಡು ಇನ್ನು ಗರ್ವ ಹೆಚ್ಚಿರ್ತದಾನೆ. ಇಡೀ ಭೂಮಂಡಲವನ್ನೇ ಭೂಮಿಯನ್ನೇ ಹೊತ್ತವನು ನಾನು ಆದಿಶೇಷ ಅಂತಕ್ಕಂಥ ಗರ್ವ ಕೂಡ ಆ ನಾಗನಿಗೆ ಇರೋದ್ರಿಂದ, ಆ ಗರ್ವದಿಂದಲೇ ಆ ನಾಗ ಎಲ್ಲರನ್ನೂ ಕುರಿತು ಬಹಳ ಸಣ್ಣದಾಗಿ ಮಾತಾಡ್ತಿದ್ದ. ಹೀಗಿರುವಾಗ ಇದೇ ಕಾರಣಕ್ಕಾಗಿ ಆತ ಶಾಪಕ್ಕೆ ಒಳಗಾಗಿ ಭೂಲೋಕಕ್ಕೆ ಆಗಮಿಸಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಆಯ್ತಾ? ನೀನು ಹೋಗಿ ಹಾವಿನಾಳ ಅಂತಕ್ಕಂಥ ಹಳ್ಳಿಯೊಳಗೆ ಸುರಪುರ ಸುರಪುರದ ರಾಜ ಮಹಾರಾಜರು ಆಳ್ತಕ್ಕಂಥ ಒಂದು ರಾಜ್ಯದ ಸುರಪುರದ ಹತ್ತಿರ ಇರ್ತಕ್ಕಂಥ ಒಂದು ಹಳ್ಳಿಯೊಳಗ ಹಾವಿನಾಳ ಅಂತಕ್ಕಂಥ ಗ್ರಾಮದೊಳಗ ಕಲ್ಲಪ್ಪಯ್ಯ ಅಂತಕ್ಕಂಥ ಒಬ್ಬ ಸಂತ ಮಹಂತನ ದೇವಸ್ಥಾನದ ಅಲ್ಲಿ ಹೋಗಿ ಬಿಲದಲ್ಲಿ, ಅಲ್ಲಿನ ಒಂದು ದೇವಸ್ಥಾನದ ಒಂದು ಬಿಲದಲ್ಲಿ ನೀನು ವಾಸ ಮಾಡುವಂತಕ್ಕಂಥ ಮಾತನ್ನು ಹೇಳಿದಾಗ ಶಿವನ ಆಜ್ಞೆಯಂತೆ ಬಂದು ಆ ಕಲ್ಲಪ್ಪಯ್ಯನ ದೇವಸ್ಥಾನದಲ್ಲಿರ್ತಕ್ಕಂಥ ಒಂದು ಬಿಲದಲ್ಲಿ ಹಾವು ವಾಸ ಮಾಡ್ತಕ್ಕಂಥ ಸ್ಥಳಕ್ಕೆ ಬಿಲ ಅಂತ ಕರೀತಾರೆ. ಇನ್ನೊಂದು ಹುತ್ತಾಗಿರ್ತದೆ. ಹುತ್ತು ಹಾವಿನ ಮನೆ ಆಗಿರ್ಬೋದು, ಆದ್ರೆ ಹುತ್ತು ಹಾವು ಕಟ್ಟಿದ್ದಲ್ಲ, ಹಾವು ಕಟ್ಟಿದ್ದಲ್ಲ. ಯಾರೋ ಕಟ್ಟಿದ ಮನೆಯಲ್ಲಿ ಹಾವು ಹೋಗಿ ವಾಸ ಮಾಡ್ತದೆ. ಗೆದ್ದಲು ಹುಳ ಕಟ್ಟಿರ್ತದೆ. ಆ ಗೆದ್ದಲು ಹುಳು, ಆ ಗೆದ್ದಲು ಹುಳು ಕಟ್ಟಿದಂತ ಮನೆಯೊಳಗ ಆ ಹುತ್ತಿನೊಳಗ ಹಾವು ಹೋಗಿ ಹೋಗಿ ವಾಸ ಮಾಡ್ತದೆ. ಬಹಳ ಇಂಪಾಗಿ ಹಾಡ್ತಕ್ಕಂಥ ಕೋಗಿಲೆ ಕೂಡ ಸ್ವರದಲ್ಲಿ ಶ್ರೇಷ್ಠ ಅನಿಸಿಕೆ ಶ್ರೇಷ್ಠ ಅನಿಸಿಕೊಂಡಿರ್ತಕ್ಕಂಥ ಕೋಗಿಲೆ ಕೂಡ ತಾನು ಸ್ವಂತ ಮನೆಯನ್ನು ಕಟ್ಟೋದಿಲ್ಲ. ತನ್ನದಾದಂತ ಒಂದು ಗುಡಿಸಲನ್ನ ಅಥವಾ ಒಂದು ಗೂಡನ್ನ ಕೋಗಿಲೆ ಕಟ್ಕೊಳ್ಳೋದಿಲ್ಲ. ಕಾಗೆ ಕಟ್ಟಿದಂತ ಗೂಡಿನೊಳಗ ಅದು ಹೋಗಿ ತನ್ನ ಮೊಟ್ಟೆಯನ್ನ ಇಡುತ್ತದೆ, ತನ್ನ ಮೊಟ್ಟೆಯನ್ನ ಇಡುತ್ತದೆ. ಅದಕ್ಕೆ ಕೋಗಿಲೆಯ ಧ್ವನಿ ಎಷ್ಟು ಹೊಗಳಿದ್ರು ಕೂಡ ಅದಕ್ಕೆ ಇನ್ನೊಂದು ಹೆಸರು ಅದು ಸೋಮಾರಿ ಪಕ್ಷಿ, ಸೋಮಾರಿ ಪಕ್ಷಿ ಅಂತ ಕರೀತಾರೆ. ಯಾಕಂತಂದ್ರೆ ಅದು ತನ್ನ ಗೂಡನ್ನು ತಾನು ಕಟ್ಟಿಕೊಳ್ಳಲಾರದೆ ತನ್ನ ತನ್ನ ಸಂತಾನ ಅಭಿವೃದ್ಧಿಗಾಗಿ ಕಾಗೆ ಕಟ್ಟಿದಂತಹ ಗೂಡಿನಲ್ಲಿ ಹೋಗಿ ವಾಸ ಮಾಡ್ತದೆ. ಹೀಗಾಗಿ ಅದಕ್ಕೆ ಸೋಮಾರಿ ಪಕ್ಷಿ ಅಂತ ಕೂಡ ಕರೀತಾರೆ. ಹೀಗಿರುವಾಗ ಹಾವಿನ ವಾಸಸ್ಥಾನ ಬಿಲ ಅಂತ ಕರೀತಾರೆ. ನಮ್ಮ ಭಾಷೆಯಲ್ಲಿ ಹಾವಿನ ತೂತು ಅಂತ ಕರಿತೇವೆ. ಹಾವು ವಾಸ ಮಾಡೋದು ಆ ತೂತಿನೊಳಗು ದೇವಸ್ಥಾನಗಳಿಗೆ ಹೋಗಿ ವಾಸ ಮಾಡ್ತಾರೆ. ಅಲ್ಲಿ ಪ್ರತಿನಿತ್ಯ ಆ ಕಲ್ಲಯ್ಯಪ್ಪನ ದೇವಸ್ಥಾನಕ್ಕೆ ಪ್ರತಿನಿತ್ಯ ಸಾವಿರಾರು ಜನ ಬರ್ತಿರ್ತಾರೆ. ದೂರ ದೂರದ ಸ್ಥಳಗಳಿಂದ ಆ ಕಲ್ಲಪ್ಪಯ್ಯನ ದೇವಸ್ಥಾನಕ್ಕೆ ಬಂದು ಕಲ್ಲಪ್ಪಯ್ಯ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಕ್ಕಂಥ ವರವನ್ನು ಕೊಡ್ತಕ್ಕಂಥ ಒಬ್ಬ ಶಿವಸ್ವರೂಪಿ ಆ ಕಲ್ಲಯ್ಯ, ಹಾವಿನಾಳ ಕಲ್ಲಯ್ಯ ಬಹಳ ಶ್ರೇಷ್ಠ ದಾರ್ಶನಿಕ ಮಹಾತ್ಮ ಆತನು ಕೂಡ. ಹಾಗೆ ಮೌನೇಶ್ವರರು ದೊಡ್ಡ ಮಹಾತ್ಮರದಲ್ಲ, ದಾನಮ್ಮ ದೇವಿ ಹಾಗೆ ಒಬ್ಬ ಮಹಾತ್ಮೆಯದ ಹಾಗೆ ಆ ಕಲ್ಲಪ್ಪಯ್ಯ ಅಜ್ಜನವರು ಕೂಡ ಒಬ್ಬ ದೊಡ್ಡ ಮಹಾತ್ಮರಾಗಿರ್ತಾರೆ. ಅವರು ಲಿಂಗೈಕ್ಯವಾದ ಮೇಲೂ ಲಿಂಗೈಕ್ಯರಾದ ಮೇಲೂ ಕೂಡ ಅವರ ಆತ್ಮಸ್ವರೂಪದಿಂದ ಬಂದು ಹೊರಗೆ ಬಂದು ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ. ಹೀಗಾಗಿ ದೂರದ ಎಲ್ಲ ಸ್ಥಳ ಸ್ಥಳಗಳಿಂದ ಜನರು ಆಗಮಿಸಿ ಆ ಕಲ್ಲಪ್ಪಯ್ಯನ ದರ್ಶನ ಮಾಡ್ತಾ ಇರ್ತಾರೆ. ಹೀಗಾಗಿ ಆ ಕಲ್ಲಪ್ಪಯ್ಯ ಮುನಿಗೆ ಹೊರಗಡೆ ಬಂದು ತಪಸ್ಸು ಮಾಡಲಿಕ್ಕೆ ಸಮಯವೇ ಇರಂಗಿಲ್ಲ. ಅಷ್ಟು ಜನ ಬರ್ತಿರ್ತಾರೆ. ಭಕ್ತರನ್ನ ಉದ್ಧಾರ ಮಾಡೋದೇ ಆತನ ಕಾಯಕವಾಗಿರ್ತದೆ. ಇಂಥ ಸಂದರ್ಭದಲ್ಲಿ ಒಂದು ದಿನ ಹೀಗೆ ಅವಕಾಶ ಸಿಕ್ಕಾಗ ಆ ಮುನಿಗಳು ಹೊರಗಡೆ ಬಂದು ಒಂದು ಕಲ್ಲಿನ ಮೇಲೆ ಕೂತು ಧ್ಯಾನಾಸಕ್ತರಾಗಿ ಕೂತ್ಕೊಂಡಾಗ ಈ ನಾಗ ಶಾಪದಿಂದ ಬಂದಿರ್ತಾನಲ್ಲ ಈ ನಾಗ, ಬಿಲದಿಂದ ಹೊರಗೆ ಬಂದು ಆ ಮುನಿಯ ಪಾದಕ್ಕೆ ಕಚ್ತಾನೆ. ಪಾದಕ್ಕೆ ಕಚ್ತಾನೆ. ಕಚ್ಚಿದಾಗ ಅವಾಗ ಮುನಿಗಳು ಹೇಳ್ತಾರೆ, ಈಗ ನಾಗ, ಈಗ ನೀನು ನಿನ್ನ ಶಾಪ ವಿಮೋಚನೆ ಆಯಿತು. ಆದ್ರೆ ಇನ್ನು ಉತ್ತರಾರ್ಥದಲ್ಲಿ ಮಾಡಬೇಕಾದಂತ ಕೆಲಸ ಬೇರೆ ಅದ. ಪೂರ್ವದ ಮುಗೀತು, ಶಿವನ ಶಾಪದಂತೆ ಒಂದು ಹಂತ ಮುಗೀತು, ಪೂರ್ವಾದ ಶಾಪದ ಮುಗೀತು. ಈಗ ಉತ್ತರಾರ್ಧದಲ್ಲಿ ಮಾಡಬೇಕಾದದ್ದು ಬೇರೆ ಅದ, ಅದು ನಾನು ನಿನಗೆ ಹೇಳ ಬಯಸ್ತೇನೆ ಅಂತ ತಿಳ್ಕೊಂಡು ಕಲ್ಲಯ್ಯಜ್ಜನವರು ಹೇಳ್ತಾರೆ. ಏನ್ ಹೇಳ್ತಾರೆ ಕಲ್ಲಯ್ಯಜ್ಜನವರು ಅಂತಂದ್ರೆ, ನಿನಗೆ ಮಿಶ್ರ ಫಲ, ನಿಂದು ಶಾಪ ವಿಮೋಚನೆ ಆಯ್ತು ಅಂತ ತಿಳ್ಕೊಂಡು ನೀನು ಕೈಲಾಸಕ್ಕೆ ಹೋಗುವ ಹಾಗಿಲ್ಲ. ನಿನಗೆ ಇನ್ನು ಶಾಪ ವಿಮೋಚನೆ ಶಾಪ ವಿಮೋಚನೆ ಪೂರ್ಣ ಆಗಿಲ್ಲ. ನೀನು ನಿನಗೆ ನೀನು ಇಲ್ಲಿ ಇನ್ನೂ ಜನಿಸಿ ಸೇವೆ ಮಾಡಬೇಕಾದಂತ, ಶಿವನ ಸೇವೆ ಮಾಡಬೇಕಾದಂತ ಅವಶ್ಯಕತೆ ಬಹಳ ಅದ. ಅದು ನೀನು ಎರಡರಲ್ಲಿ ಜನ್ಮ ತಾಳಿ ಬರಬೇಕಾಗ್ತದೆ, ಎರಡು ಗರ್ಭದಲ್ಲಿ ಜನ್ಮ ತಾಳಿ ಬರಬೇಕಾದ ಅವಶ್ಯಕತೆ ಅದ. ಅದಕ್ಕಾಗಿ ನೀನು ಮೊದಲು ಏನ್ ಮಾಡಬೇಕು? ಹಣ್ಣು ಹಂಪಲುಗಳಿಂದ ತುಂಬಿದಂತ, ಗಿಡ ಮರಗಳಿಂದ ತುಂಬಿದಂತ, ನದಿ ಹಳ್ಳ ಕೊಳ್ಳಗಳಿಂದ ತುಂಬಿರ್ತಕ್ಕಂಥ ಸಂಪತ್ಭರಿತವಾದಂತಹ ಈ ಸಗರ ನಾಡಿನ ಶ್ರೇಷ್ಠ ರಾಜ ಮಹಾರಾಜರಾಗತಕ್ಕಂಥ ಸುರಪುರದ ಹತ್ತಿರ ಇರ್ತಕ್ಕಂಥ ದೇವರ ಗೋನಾಳ ಅಂತಕ್ಕಂಥ ಗ್ರಾಮದ, ಆ ಗ್ರಾಮದ ಕಾಳಾಚಾರ್ಯರ ಮನೆಯಲ್ಲಿ ನೀನು ಹುಟ್ಟಿ ಬರಬೇಕು. ನೀನು ಶೇಷಣ್ಣನಾಗಿ ಹುಟ್ಟಿ ಬರಬೇಕು. ಮತ್ತೆ ಅಷ್ಟೇ ಮುಗಿಯಲಿಲ್ಲ, ನಂತರ ನೀನು ಹತ್ತಿರದಲ್ಲಿರ್ತಕ್ಕಂಥ ಯಾದಗಿರಿಯ ಹತ್ತಿರ ಇರ್ತಕ್ಕಂಥ ಶಂಕರಾಚಾರ್ಯ ಪತ್ನಿ ಕಾಳಮ್ಮ ಅವರ ಉದರಡಿಯಲ್ಲಿ ಹೆಣ್ಣು ಮಗುವಾಗಿ ಶೇಷಮ್ಮನಾಗಿ ಜನಿಸಿ ಬರಬೇಕು. ನಂತರ ನೀವಿಬ್ಬರು ಸತಿಪತಿಗಳಾಗಿ ಜೀವನ ನಡೆಸಬೇಕು ಅಂತಕ್ಕಂಥ ಮಾತನ್ನ ಆ ಮುನಿಗಳು ಆ ನಾಗನಿಗೆ ಹೇಳ್ತಾರೆ. ಈಗ ಹೇಳಿದಾಗ ಆಯ್ತು ಪೂಜ್ಯರೇ, ತಮ್ಮ ಅಪೇಕ್ಷೆಯಂತೆ ನಾನು ನಡೆಯಬೇಕಾಗಿದ್ದು ಅವಶ್ಯದ ಅಂತ ತಿಳ್ಕೊಂಡು ಹೇಳ್ತಾರೆ. ಹೀಗಿರುವಾಗ ಇತ್ತ ಮುನಿಗಳು ಶೇಷನನ್ನ ಕಳಿಸಿಕೊಡ್ತಾರೆ. ನಾಗನನ್ನ ಕಳಿಸಿಕೊಟ್ಟಾಗ ಕಲ್ಲಪ್ಪಯ್ಯನವರು ಮುನಿ ರೂಪದಲ್ಲಿ ಬಂದು ಹೇಳ್ತಾರ, ನಾಗ, ನನ್ನ ಕೆಲಸ ಮುಗೀತು. ಶಿವನನ್ನು ಯಾವ ಕೆಲಸಕ್ಕಾಗಿ ಇಲ್ಲಿ ಕಳಿಸಿಕೊಟ್ಟಿದ್ದೇನೋ ಆ ಕೆಲಸ ನನ್ನಿಂದ ಮುಗೀತು. ನಾನು ಕೈಲಾಸಕ್ಕೆ ಹೋಗಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಕೇಳಿದಂತ ಸಾವಿರಾರು ಭಕ್ತರು ಒಂದೇ ಸಮನೆ ಅಳಲನ್ನು ತಿಳ್ಕೊಳ್ತಾರ. ಮುನಿಗಳೇ, ಮಹಾತ್ಮರೇ, ನೀವು ನಮ್ಮನ್ನ ಉದ್ಧರಿಸಿದ್ದೀರಿ. ನಿಮ್ಮ ಕೃಪಾಶೀರ್ವಾದದಿಂದ ನಾವೆಲ್ಲರೂ ಆನಂದದಿಂದ ಬದುಕ್ತಾ ಇದ್ದೀವಿ. ನೀವು ಬಿಟ್ಟು ಹೋದ್ರೆ ನಮ್ಮ ಬದುಕು ಎಂತು ತಂದೆ? ನೀವು ನಮ್ಮನ್ನ ಬಿಟ್ಟು ಹೋಗ್ಬೇಡ್ರಿ. ನಮ್ಮ ಮಧ್ಯದಲ್ಲೇ ಇದ್ದುಕೊಂಡು ನಮ್ಮನ್ನು ಉದ್ಧಾರ ಮಾಡ್ತಾ ನಿಮ್ಮ ಪಾದ ಸ್ಪರ್ಶ ಮಾಡಿ ನಾವು ಪುನೀತರಾಗಲಿಕ್ಕೆ ಅವಕಾಶ ಮಾಡಿ ಪೂಜನೆ ಅಂತ ತಿಳ್ಕೊಂಡು ಎಷ್ಟೊಂದು ಬೇಡ್ಕೊಳ್ತಾರೆ. ಇಲ್ಲಪ್ಪ, ಶಿವನ ಆಜ್ಞೆ ಆದ್ಮೇಲೆ ಮುಗೀತು. ಇಲ್ಲಿಯವರೆಗೆ ನನಗೆ ಅವಕಾಶ ಇತ್ತು. ಶಿವ ಇಷ್ಟು ದಿವಸ ಮಾತ್ರ ನನಗೆ ಅವಕಾಶ ಕೊಟ್ಟಿದ್ದ. ನನ್ನ ಕರ್ತವ್ಯನ ಮುಗೀತು, ನಾನೇನ ದಯಮಾಡಿಸ್ತೀನಿ ಅಂತ ತಿಳ್ಕೊಂಡು ಹೇಳಿ ಆ ಮುನಿಗಳು ಮೇಲಕ್ಕೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲರೂ ಒಂದೇ ಸಮಯ ಹೋಗರಿತಾರ, ಪೂಜ್ಯರೇ ಹೋಗಬೇಡ್ರಿ, ನಮ್ಮನ್ನ ಬಿಟ್ಟು ಹೋಗಬೇಡ್ರಿ, ನಮ್ಮನ್ನ ಅನಾಥರನ್ನಾಗಿ ಮಾಡಿ ಹೋಗಬೇಡ್ರಿ, ನಾವು ನಿಮ್ಮನ್ನೇ ನಂಬಿದ್ದೀವಿ, ನೀವೆಲ್ಲವೇ ನಾವು ಬದುಕಲಾರೆವು ಅಂತಕ್ಕಂಥ ಬೇಕಾದಷ್ಟು ಅಳಲನ್ನು ತೊಳ್ಕೊತಾರ. ಆದ್ರೆ ಶಿವನ ಆಜ್ಞೆ ಮೀರುವಂತಿಲ್ಲಲ್ಲ. ಮೇಲಕ್ಕೆ ಹೋದಂತೆ ಹೋದಂತೆ ಎಲ್ಲರೂ ಜಯಕಾರ ಹಾಕ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಸವಣ್ಣನವರು ಈ ನಾಗರ ಪಂಚಮಿಯಾಗ ಸ್ವಲ್ಪ ಬೇರೆಯಾಗಿ ಕಾಣ್ತಾರೆ. ನೀವೆಲ್ಲರೂ ಇವತ್ತ ಹಾಲೆರೆದು ಬಂದಿದೆ. ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬರು, ಬೆಟ್ಟದ ನಾಗರ ಕಂಡರೆ ಕೊಲ್ಲೆಂಬರು, ಉಣ್ಣುವ ಜಂಗಮ ಬಂದರೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರು. ಬಸವಣ್ಣನವರು ಹೇಳ್ತಾರೆ. ಈ ಒಂದು ದೊಡ್ಡ ಸಂಪ್ರದಾಯವನ್ನು ಈ ರೀತಿಯಾಗಿ ಬಸವಣ್ಣನವರು ವಿಸ್ತರಣೆ ಮಾಡ್ತಾರೆ. ಕಲ್ಲು ನಾಗರಿಗೆ ಹಾಲು ಎರಿತಾರೆ, ಕಲ್ಲು ನಾಗರಿಗೆ ಹಾಲು ಎರಿತಾರೆ. ಆ ಹಾಲು ಹರಿದು ಎಲ್ಲಿ ಹೋಗ್ತದ? ದೇವ್ರ ಪಾಲ್, ಜನರ ಪಾಲ್, ಅವ್ರ ಪಾಲ್, ಅಪ್ಪನ ಪಾಲ್ ಅಂತ ಎಲ್ಲ ಏನೇನೋ ಮಾಡಿ ಹೊಗಳಿ ಹರಿದು ಹಾಲು ಎರಿತಾರೆ. ಆ ಹಾಲು ಯಾರ ಪಾಲಾಗ್ತದೆ? ಪೂರ್ತಿ ಮಣ್ಣು ಪಾಲಾಗ್ತದೆ. ಯಾರ ಪಾಲು ಆಗಂಗಿಲ್ಲ, ಮಣ್ಣು ಪಾಲಾಗ್ತದೆ. ಅದಕ್ಕಾಗಿ ಹೇಳ್ತಾರೆ, ಹಾಲು ಒಂದು ಅಮೃತ.
ಕಲ್ಲ ನಾಗರಿಗೆ ಹಾಲು ಎರೆಯುವುದರ ಬದಲು ಬಡವರಿಗೆ, ರೋಗಿಗಳಿಗೆ ಕೊಟ್ಟಿದ್ದೆ ಆದ್ರ ಆ ಅಮೃತದಿಂದ ಅವರು ಆರೋಗ್ಯವಂತರಾಗ್ತಾರೆ ಪರಮಾತ್ಮ. ಬೆಟ್ಟದ ನಾಗರ ಕಂಡರೆ ಕೊಲ್ಲೆಂಬರು. ಬೆಟ್ಟದ ನಾಗರ, ನಿಜವಾದ ನಾಗರ ಬಂದ್ರೆ ಅದಕ್ಕೆ ಕೊಲ್ಲೆ ಅಂತ ಹೇಳ್ತಾರೆ. ಅಂದ್ರೆ ಹಾವಿನ ಮೇಲೆ ಇಷ್ಟು ಭಕ್ತಿಯುಳ್ಳವರು ನಿಜವಾದಂತ ಹಾವು ಬಂದ್ರೆ ಕೊಲ್ಲು ಅಂತ ಹೇಳ್ತಾರೆ. ಉಣ್ಣುವ ಜಂಗಮ ಬಂದರೆ ನಡೆ ಎಂಬ, ನಿಜವಾಗಿ ಹಸ್ತ ಮನೆ ಮುಂದೆ ಬಂದ್ರೆ ಅವನಿಗೆ ನೀಡಂಗಿಲ್ಲ. ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೋರು. ಈ ದೇವರು ಅಂತಕ್ಕಂಥದ್ದು ಕಲ್ಲಿನ ಮೂರ್ತಿ ಅದಲ್ಲ, ಅದು ಉಣೋಂಗಿಲ್ಲ, ಅದಕ್ಕೆ ನೈವೇದ್ಯವನ್ನು ಹಿಡಿತಾರೆ. ಇದನ್ನ ಬಸವಾದಿ ಶರಣರು ಇದನ್ನ ಖಂಡಿಸ್ತಾರೆ. ಇದು ನಿಜವಾಗಿದ್ದಂಥದ್ದು ಬಸವ ಪಂಚಮಿ. ಬಸವ ಪಂಚಮಿ ವೈದಿಕರು ಇದನ್ನ ಏನ್ ಮಾಡೋದು, ಇದು ನಾಗರ ಪಂಚಮಿ ಅಂತಕ್ಕಂಥ ಹೆಸರಿಂದ ಬದಲಾವಣೆಯನ್ನು ಮಾಡಿದ್ರು. ಇಂಥ ಒಂದು ನಾಗರ ಪಂಚಮಿ, ಈ ನಾಗ ನಾಗ ಅಂತಕ್ಕಂಥ ಶೇಷಪ್ಪ ಅಂತಕ್ಕಂಥ ಹೆಸರಿನಿಂದ ಆ ಗೋನಾಳದಲ್ಲಿ ಜನಿಸ್ತಾರೆ. ಇತ್ತ ಕೊಟ್ಟರಿಕೆಯಲ್ಲಿ ಹುಟ್ಟಿದಂತಹ ಮಗು ಹೆಣ್ಣು ಮಗು, ಅದು ಕೂಡ ಅದಕ್ಕೆ ಹುಟ್ಟಿದ ಹದಿಮೂರು ದಿನಕ್ಕೆ ಶೇಷಮ್ಮ ಅಂತಕ್ಕಂಥ ನಾಮಕರಣ ಮಾಡಿ ಅದನ್ನ ತೊಟ್ಟಿಲಲ್ಲಿ ಹಾಕ್ತಾರೆ. ಮುಂದೆ ಅವರು ಬೆಳೆದು ಏನಾಗ್ತಾರೆ ಅಂತಕ್ಕಂಥ ಇನ್ನೊಂದು ಹಾಡಿನ ನಂತರ ನೋಡೋಣ.
ಉಳಿದವ ದಿನ ನಾಕ ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಗೋಕುಲ ನಗರ ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹ್ಯಾಂಗ ಇರಲ್ಯವ್ವ, ಹ್ಯಾಂಗ ಇರಲ್ಯವ್ವ ತವರ ಮನಿ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ.
ಕೆಲವೊಂದು ಮೌಢ್ಯತೆಗಳಿದ್ದರೂ ಕೂಡ ಹಬ್ಬಗಳು ನಮ್ಮಲ್ಲಿರ್ತಕ್ಕಂಥ ದ್ವೇಷವನ್ನು ಅಳಿಸಿ ಒಂದುಗೂಡಿಸ್ತಕ್ಕಂಥ ಕೆಲಸವನ್ನ ಹಬ್ಬ ಹರಿದಿನಗಳು ಮಾಡಿದವು. ಹಾಗೇನೆ ಇದು ಕೂಡ ಪಂಚಮಿ ಹಬ್ಬ. ಮನೆಯ ಹೆಣ್ಣು ಮಕ್ಕಳೆಲ್ಲ ಗಂಡನ ಮನೆಯಿಂದ ತವರ ಮನೆಗೆ ಬಂದು ಅಣ್ಣನು ನೀಡಿದಂತ ಉಡುಗೊರೆಯನ್ನು ಸ್ವೀಕರಿಸಿ ಅಣ್ಣನ ಮನೆ ಬೆಳಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹರಕೆಯನ್ನು ಕೊಟ್ಟು ಹೋಗ್ತಾರಲ್ಲ, ಇದೊಂದು ಸಹೋದರಿ ನೀಡ್ತಕ್ಕಂಥ ನಮಗೆ ಶ್ರೇಯಸ್ಸು ಸಹೋದರರಿಗೆ ಅಂತ ಹೇಳ್ತಾ, ಈಗ ನಮ್ಮ ಮೇರ್ಗಿರ ಪವಾಲಿ ಅವರು ತಮ್ಮ ಅನಿಸಿಕೆಯನ್ನು.
ಯಾವ ಹನ್ನೆರಡನೇ ಶತಮಾನದ ಶರಣಿಯಾದಂಥ ಗುಡ್ಡಾಪುರ ದಾನಮ್ಮ ದೇವಿಯ ಒಂದು ಪುರಾಣ ನಮ್ಮ ಗುರುಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ನಾ ಈ ಇದಕ್ಕಿಂತ ಮೊದಲು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಭಾಗಿಯಾಗ್ತಾ ಇದ್ದೆ.
ಕರುಣಾಂತರಾಳನೆ ನೋಡೋ.